ನಮಸ್ಕಾರ. ಮತ್ತೊಂದು ವಿಷಯ ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ಎಲ್ಲರಲ್ಲೂ ಒಂದು ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ದಯಮಾಡಿ ಅವುಗಳನ್ನು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಂದಾದಾರರಾಗಿಲ್ಲ, ದಯವಿಟ್ಟು ಆ ಚಂದಾದಾರರ ಸಬ್ಸ್ಕ್ರೈಬರ್ ಬಟನ್ ಒತ್ತೋದ್ರ ಮೂಲಕ ಚಂದಾದಾರರಾಗಿ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ನಾಮಿನಿ ಮತ್ತು ಉತ್ತರಾಧಿಕಾರಿಗಳಲ್ಲಿ ಕಾನೂನಿನ ಬೆಂಬಲ ಯಾರಿಗಿದೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ ನಾಮಿನಿ ಅಂದರೆ ಏನು ಅಂಥೇಳಿ. ಈಗ ನಿಮ್ಮ ಆಸ್ತಿಗೆ ಇದು ಶೇರ್ ಶೇರುಗಳಿಗೆ ಬ್ಯಾಂಕಲ್ಲಿರ್ತಕ್ಕಂಥ ಡಿಪಾಸಿಟು, ಬ್ಯಾಂಕಲ್ಲಿರ್ತಕ್ಕಂಥ ಹಣ, ಎಲ್ ಐ ಸಿ ಹಣ, ಮತ್ತು ನೀವು ಸರ್ಕಾರಿ ನೌಕರಲ್ಲಿದ್ದರೆ ನಿಮ್ಮ ಸಾವಿನ ನಂತರ ನಿಮ್ಮ ಸರ್ವಿಸ್ ಬೆನಿಫಿಟ್ಸ್ ಎಲ್ಲ ಯಾರಿಗೆ ಹೋಗಬೇಕು ಅನ್ನೋ ಕಾರಣಕ್ಕೆ ಪೆನ್ಷನ್ನು ಇತ್ಯಾದಿಗಳು, ಅದಕ್ಕೆ ನಾಮಿನಿ ಅಂತ ಮಾಡ್ತೀರಾ, ಗೊತ್ತಾಯ್ತಾ? ಇವೆಲ್ಲ ನಾವು ನಮ್ಮ ಅನುಕೂಲಕ್ಕಾಗಿ ನಾಮಿನೇಷನ್ ಅಂತ ಮಾಡ್ತೀವಿ. ಅದನ್ನು ಕನ್ನಡದಲ್ಲಿ ನಾಮನಿರ್ದೇಶನ ಅಂತ ಕರೀತಾರೆ, ಇಂಗ್ಲೀಷಲ್ಲಿ ನಾಮಿನೇಷನ್ ಅಂತ ಕರೀತಾರೆ. ಈ ಪದ್ಧತಿ ಬಹಳ ಕಾಲದಿಂದ ನಡ್ಕೊಂಡ್ಬಂದಿದೆ, ಗೊತ್ತಾಯ್ತಾ? ಈ ನಾಮಿನೇಷನ್ ಯಾರಿಗೆ ನಾಮಿನಿ ಮಾಡಿರ್ತೀರೋ ಅವ್ರಿಗೆ ಸಂಪೂರ್ಣ ಹಕ್ಕು ಬರುತ್ತೆ. ಯಾವುದೇ ಆಸ್ತಿ ಆಗಲಿ, ಚರ ಸ್ಥಿರ ಯಾವುದೇ ಇರ್ಬೋದು, ಅದಕ್ಕೆ ಮಾಡಿದರೆ ಅವ್ರಿಗೆ ಹಕ್ಕು ಬರುತ್ತೆ. ಅಥವಾ ವಾರಸ್ದಾರ ಇರ್ತಾರಲ್ಲ, ಉತ್ತರಾಧಿಕಾರಿಗಳು ಕಾನೂನು ಪ್ರಕಾರ ಅವ್ರಿಗೆ ಬರುತ್ತೆ ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೀನಿ. ಮೇಲ್ನೋಟಕ್ಕೆ ಅನ್ಸುತ್ತೆ ಈ ನಾಮಿನಿ ಯಾರ ಹೆಸ್ರಿಗೆ ಮಾಡಿಬಿಟ್ರೆ ಅವ್ರಿಗೆ ಹಣ ಹೋಗುತ್ತೆ ಅಂತ. ಈಗ ಎಲ್ ಐ ಸಿ ಪಾಲಿಸಿಲಿ ಒಂದು ನಾಮಿನಿ ಅಂತ ಮಾಡಿರ್ತೀವಿ, ತೀರೋದ್ಮೇಲೆ ಅವ್ರಿಗೆ ಹಣ ಹೋಗುತ್ತೆಯೇ? ಈಗ ನಾವು ಬ್ಯಾಂಕಲ್ಲಿ ಎಫ್ ಡಿ ಇಟ್ಟಿರ್ತೀವಿ, ಎಫ್ ಡಿನಲ್ಲಿ ನಾಮಿನಿ ಅಂತ ಒಬ್ಬರು ಮಾಡಿರ್ತೀವಿ, ನಾವು ತೀರೋದ ನಂತರ ಅವರಿಗೆ ಹೋಗುತ್ತಾ ಹಣ, ಅವರಿಗೆ ಹೋಗಬೇಕಾ? ಅಥವಾ ನಮ್ಮ ನಾವು ನಾನು ರಿಟೈರ್ ಸತ್ತೋಗ್ಬಿಡ್ತೀನಿ ರಿಟೈರ್ ಆದ ತಕ್ಷಣ ಸರ್ವೀಸಲ್ಲಿದ್ದು, ಅಥವಾ ಸರ್ವೀಸಲ್ಲಿದ್ದು ರಿಟೈರ್ ಆಗ್ತೀನಿ, ಆಗ ನನ್ನ ಸರ್ವಿಸ್ ಬೆನಿಫಿಟ್ಸು ಏನಿದೆ, ನನ್ನ ಸೇವಾ ಸೇವಾವಧಿಯಲ್ಲಿ ಗಳಿಸೋಂಥ ಹಣ ಮತ್ತು ಮುಂಬರ್ತಕ್ಕಂಥ ಪೆನ್ಷನ್ ಇತ್ಯಾದಿಗಳಿಗೆ ನನ್ನ ನಾಮಿನಿ ವಾರಸ್ದಾರ ಆಗ್ತಾರಾ? ಖಂಡಿತ ಇಲ್ಲ. ನಾಮಿನಿಗೆ ಅವರು ನಾಮಿನಿ ಬರೀ ನಾಮ ಮಾತ್ರ, ಅವರು ಭಾಳ ಟೆಂಪ್ರರಿ ಆಗಿರ್ತಕ್ಕಂಥ ಒಂದು ಸಂದರ್ಭ. ಆ ನಾಮಿನಿಗೆ ಯಾವುದೇ ಕಾನೂನಿನ ಬೆಂಬಲ ಇಲ್ಲ, ಕಾನೂನಿನಲ್ಲಿ ಮಾನ್ಯತೆ ಇಲ್ಲ. ಆದರೂ ನಾವು ಆಚರಿಸ್ಕೊಂಬರ್ತಾ ಇದ್ವಿ, ನಾಮಿನೇಷನ್ ಅಂತ ಮಾಡ್ತಾ ಇದ್ದೀವಿ, ಗೊತ್ತಾಯ್ತಾ? ಆಶ್ಚರ್ಯ ಆಗ್ಬೋದಲ್ವ ನಿಮಗೆ? ಖಂಡಿತ ನಾಮಿನಿಗಳಿಗೆ ಯಾವುದೇ ಹಕ್ಕಿಲ್ಲ. ಈ ನಾಮಿನಿಗಳು ಮತ್ತು ಉತ್ತರಾಧಿಕಾರಿಗಳ ಮಧ್ಯೆ ನಾವು ಚರ್ಚೆ ಮಾಡಿದಾಗ ಉತ್ತರಾಧಿಕಾರಿಗಳು ಮೇಲ್ಗೈ ಸಾಧಿಸ್ತಾರೆ, ಅವ್ರಿಗೆ ಹಕ್ಕಿರುತ್ತೆ, ಎಲ್ಲ ವಿಷಯದಲ್ಲೂ ಹಕ್ಕಿರುತ್ತೆ. ಯಾರಾದರೂ ತೀರೋದ್ರೆ ಯಾವುದೇ ಕಾನೂನು ಇರ್ಬೋದು, ಹಿಂದೂಗಳಿರ್ಬೋದು, ಮುಸಲ್ಮಾನರಿರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಅಥವಾ ಬೇರೆ ಯಾವುದೇ ಧರ್ಮೀಯರಿರ್ಬೋದು, ಅವರಲ್ಲಿ ಯಾರೋ ಒಬ್ರು ಇದ್ದಾಗ ಅವರ ಚರ ಮತ್ತು ಸ್ಥಿರ ಆಸ್ತಿಗಳಿಗೆ ಮುಂದುವರಿತಕ್ಕಂಥವ್ರು ಯಾರು? ಅಲ್ಲಿ ಆ ಥರದ ಒಂದು ಅವಕಾಶ ಯಾವುದಕ್ಕಿದೆ ಅಂದರೆ, ಒಂದು ಟೆಸ್ಟಮೆಂಟ್ರಿ ಸಕ್ಸೆಷನ್ನು, ಇನ್ನೊಂದು ನಾನ್ ಟೆಸ್ಟಮೆಂಟ್ರಿ. ಟೆಸ್ಟಮೆಂಟ್ರಿ ಅಂದರೆ ವಿಲ್ ಬರೆದು ಹೋಗ್ತಾರಲ್ಲ, ವಿಲ್ಲಲ್ಲಿ ಯಾರ ಹೆಸರು ಇರುತ್ತೋ ಅವರು ಆಸ್ತಿಗೆ ಆ ಮಾಲೀಕರಾಗಿ ಮುಂದುವರಿತಾರೆ, ಗೊತ್ತಾಯ್ತಾ? ಒಂದು. ಎರಡನೇದಾಗಿ ವಿಲ್ ಬರೀದೆ ಸತ್ತು ಹೋದರೆ ನಾನ್ ಟೆಸ್ಟಮೆಂಟ್ರಿ ಅಂತ ಆದಾಗ ಆಯಾ ಕಾನೂನು ಅವರಿಗೆ ಅನ್ವಯ ಆಗ್ತಕ್ಕಂಥ ಒಂದು ಉತ್ತರಾಧಿಕಾರಿ ಕಾಯ್ದೆ ಇದೆಯಾ, ಹಿಂದೂಗಳಿಗೆ ಹಿಂದೂ ಸೆಕ್ಷನ್ ಆಗ್ತಿದೆಯಲ್ಲ ಆ ಥರ ಎಲ್ಲ ಧರ್ಮೀಯರಿಗೂ ಅವರದ್ದೇ ಆದಂಥ ಉತ್ತರಾಧಿಕಾರಿ ಕಾಯ್ದೆ ಇದೆ. ಆ ಉತ್ತರಾಧಿಕಾರಿಗಳ ಕಾಯ್ದೆ ಏನಿದೆ ಆ ಕಾಯ್ದೆ ಮೂಲಕ ವಾರಸುದಾರರು ಆ ಆಸ್ತಿಗೆ, ಆ ಒಂದು ಚರಾಚರ ಆಸ್ತಿಗೆ ವಾರಸುದಾರರು ಮುಂದುವರಿತಾರೆ, ಮಾಲೀಕರಾಗ್ತಾರೆ. ಇದು ಕಾನೂನು.
ಈ ಎರಡು ವಿಧ ನಾ ಹೇಳಿದ್ನಲ್ಲ, ಟೆಸ್ಟಮೆಂಟ್ರಿ, ನಾನ್ ಟೆಸ್ಟಮೆಂಟ್ರಿ, will ಮೂಲಕ ಅಥವಾ ಸತ್ತರೆ ಅವರು ವಾರಸ್ದಾರರು ಆ ಸತ್ತು ಹೋಗಿರುವವರ ಆಸ್ತಿಗೆ ವಾರಸ್ದಾರರಾಗಿ ಮುಂದಿರ್ತಕ್ಕಂಥದ್ದು ಬಿಟ್ಟರೆ ಮತ್ತು ಬೇರೆ ಕಾನೂನಿಲ್ಲ. ಇದೆರಡೇ ಇರ್ತಕ್ಕಂಥದ್ದು, ಆಸ್ತಿಗೆ ನಾವು ವಾರಸ್ದಾರ ಇರ್ತಕ್ಕಂಥ ಮತ್ತು ಓನರ್ ಆಗ್ತಕ್ಕಂಥದ್ದಕ್ಕೆ. ಅದರಲ್ಲಿ ಅದರರ್ಥ ನಾಮಿನೇಷನ್ ಅಂತ ಇದೆ, ಅದು ಕಾನೂನಲ್ಲಿ ಮಾನ್ಯತೆ ಇಲ್ಲ. ಇದೆರಡೇ ಪದ್ಧತಿ, ವಿಲ್ ಮೂಲಕ ಮುಂದುವರಿಬೇಕು, ಇಲ್ಲ ನಮ್ಮ ಸಕ್ಸೆಷನ್ ಆ್ಯಕ್ಟ್ ಇದೆಯಲ್ಲ ಕಾನೂನು ಪ್ರಕಾರ, ವಾಯ್ದೆ ಪ್ರಕಾರ, ಏನೋ ಈ ಉತ್ತರಾಧಿಕಾರಿ ಕಾಯ್ದೆ ಇದೆಯಲ್ಲ ಪ್ರತಿಯೊಂದು ಧರ್ಮರಿಗೆ, ಆ ಪ್ರಕಾರವಾಗಿ ವಾರಸ್ದಾರರು ಓನರ್ ಆಗ್ತಾರೆ, ನಾಮಿನಿಗಳಲ್ಲ, ತಿಳ್ಕೊಳ್ಳಿ. ಆದ್ದರಿಂದ ನನ್ನ ಮಾತೇನೆಂದರೆ, ನೀವೆಲ್ಲಾದರೂ ನಾಮಿನಿ ಮಾಡಬೇಕಾದ್ರೆ ನಿಮ್ಮ ವಾರಸ್ದಾರರು ಇರ್ತಾರೆ, ಹೆಂಡತಿ ಮಕ್ಕಳು, ಅವ್ರನ್ನೇ ನಾಮಿನಿ ಮಾಡಿದರೆ ಭಾಳ ಒಳ್ಳೆಯದು. ಮೂರನೇ ಅವ್ನು ಮಾಡಿದರೆ ತೊಂದರೆ ಆಗ್ಬೋದು ಅಥವಾ ಕಷ್ಟ ಆಗ್ಬೋದು, ಅವರಿಗೂ ಕೂಡ ಯಾವುದೋ ಹಕ್ಕು ಬರೋದಿಲ್ಲ. ಆ ತಕ್ಷಣ ಸತ್ತೋದ ತಕ್ಷಣ ನೀವು ಅದನ್ನು ಕ್ಲೈಮ್ ಮಾಡಬೇಕಾಗತ್ತೆ. ಕ್ಲೈಮ್ ಮಾಡೋದು ಲೇಟ್ ಆದರೆ ಅವ್ರಿಗೆ ಪೇಮೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಾನು ಹೇಳ್ತಕ್ಕಂಥದ್ದು, ಎಲ್ಲೆಲ್ಲಿ ನಾಮಿನೇಷನಿಗೆ ನಾಮಿನಿ ಮಾಡಬೇಕು ಮಾಡ್ತಕ್ಕಂಥ ಇನ್ಶೂರೆನ್ಸ್ ಪಾಲಿಸಿ ಇರ್ಬೋದು, ಬ್ಯಾಂಕಿನ ಡಿಪಾಸಿಟ್ಟು, ಎಸ್ ಬಿ ಅಕೌಂಟು, ಶೇರ್ಗಳು, ನಿಮ್ಮ ಶೇರ್ಗಳು ಇತ್ಯಾದಿ ಇತ್ಯಾದಿಗಳಿಗೆ ನೀವು ನಾಮಿನಿ ಮಾಡಬೇಕಾದ್ರೆ ನಿಮ್ಮ ವಾರಸ್ದಾರ ಇರ್ತಾರಲ್ಲ, ಹೆಂಡತಿ ಮಕ್ಕಳು, ಅವ್ರನ್ನೇ ಮಾಡಿದ್ರೆ ಭಾಳ ಒಳ್ಳೆಯದು. ಯಾಕಂದರೆ ನಂತರದಲ್ಲಿ ಹಕ್ಕು ಬರ್ತಕ್ಕಂಥದ್ದು ಅವರಿಗೆ, ಅವ್ರನ್ನ ಮಾಡಿದರೆ ಭಾಳ ಸುಲಭ ಆಗುತ್ತೆ. ನಾಮಿನಿ ಮೇಲುಗೈ ಪಡಿತಾರೋ ಕಾನೂನಿನಲ್ಲಿ ಅಥವಾ ವಾರಸ್ದಾರರು ಉತ್ತರಾಧಿಕಾರಿಗಳು ಮೇಲ್ಗೈ ಪಡಿತಾರೋ ಇಂಥ ವಿಷಯಗಳಲ್ಲಿ ಅನ್ನೋದ್ರ ಬಗ್ಗೆ ಬೇಕಾದಷ್ಟು ಹೈಕೋರ್ಟ್ಗಳ ಜಡ್ಜ್ಮೆಂಟ್ ಇದೆ, ಗೊತ್ತಾಯ್ತಾ? ಸುಪ್ರೀಂ ಕೋರ್ಟಿನ ಒಂದು ಜಡ್ಜ್ಮೆಂಟ್ ಕೂಡ ಇದೆ. ಎರಡು ಸಾವಿರದ ಹದಿನಾರಲ್ಲಿ ಬಂದಂಥ ಇಂದ್ರಾಣಿ ವಾಹಿ, ಅದು two thousand sixteen six S C C page ನಾನ್ನೂರ ನಲವತ್ತರ ರಿಪೋರ್ಟ್ ಆದಂಥ ಕೇಸು, ಗೊತ್ತಾಯ್ತಾ? ಇದರಲ್ಲಿ ಏನಾಗುತ್ತೆ, ಭಾಳ ಸರಳವಾದ ವಿಷಯ. ಈ ಕಲ್ಕತ್ತಾದಲ್ಲಿ ಒಂದು ಫ್ಲ್ಯಾಟ್ ಇರುತ್ತೆ ಒಬ್ರದ್ದು, ಗೊತ್ತಾಯ್ತಾ? ಆತ ತೀರೋಗ್ತಾರೆ. ಅವರು ಅವರಿದ್ದಂಥ ಸೊಸೈಟಿನಲ್ಲಿ ತಮ್ಮ ಮಗ ಒಬ್ಬ ಮಗಳ ಹೆಸರನ್ನು ನಾಮಿನಿ ಅಂತ ಬರೆದಿರ್ತಾರೆ, ಗೊತ್ತಾಯ್ತಾ? ನನ್ನ ನಂತರ ಈ ಫ್ಲ್ಯಾಟ್ ಅವ್ರಿಗೆ ಹೋಗಬೇಕು ಅಂತ. ವಿಲ್ಲಲ್ಲ, ನಾಮಿನೇಷನ್ ಮಾಡಿರ್ತಾರೆ ಸೊಸೈಟಿಲಿ. ವಿಲ್ ಮಾಡಿದರೆ ಬೇರೆ ವಿಷಯ, ಗೊತ್ತಾಯ್ತಾ? ಅವ್ರು ತೀರೋದ ನಂತರ ಸೊಸೈಟಿನವರು ಆ ಹೆಸರನ್ನ ಆ ಮಗಳ ಹೆಸರಿಗೆ ಮಾಡ್ತಾರೆ, ಗೊತ್ತಾಯ್ತಾ? ಅದನ್ನು deputy register registrar of cooperative society ಕಳಿಸ್ಕೊಡ್ತಾರೆ confirm ಮಾಡೋದಕ್ಕೆ, ಅವ್ರು ಕನ್ಫರ್ಮ್ ಮಾಡ್ತಾರೆ. ಇದರ ವಿರುದ್ಧ ಯಾರು ತೀರೋದ್ರೋ ಅವರ ಇನ್ನೊಬ್ಬ ಮಗಳು ಮತ್ತು ಹೆಂಡತಿ ಅದನ್ನು ಚಾಲೆಂಜ್ ಮಾಡ್ತಾರೆ ಕಲ್ಕಟ್ಟ ಹೈಕೋರ್ಟಲ್ಲಿ. ಅಲ್ಲಿ ವಜಾ ಆಗುತ್ತೆ. ಅದನ್ನು ತೆಗೆದುಕೊಂಡು ಅವರು ಸುಪ್ರೀಂ ಕೋರ್ಟಿಗೆ ಬರ್ತಾರೆ. ಸುಪ್ರೀಂ ಕೋರ್ಟು ಈ ಒಂದು ಕೇಸ್ನಲ್ಲಿ ಬಹಳ ವಿವರವಾಗಿ ಚರ್ಚೆ ಮಾಡ್ತಾ ಯಾವ ಪ್ರಮುಖವಾದ ವಿಷಯಗಳನ್ನು ಮಾತ್ರ ಗಮನಿಸಿ ಇಲ್ಲಿ ಬರ್ತಕ್ಕಂಥದ್ದು ನಾಮಿನಿ ರೈಟ್ಸು ಮತ್ತು ಈ ಉತ್ತರಾಧಿಕಾರಿಗಳ ಹಕ್ಕು, ಸಕ್ಸಸರ್ಸ್ ರೈಟ್ಸ್, ಸ ರೈಟ್ಸ್ ಆಫ್ ಸಕ್ಸಸರ್ಸ್ ಅಂತೀವಿ, ಅದೆರಡರ ಬಗ್ಗೆ ಚರ್ಚೆ ಮಾಡಿ ಯಾವುದು ಪವರ್ಫುಲ್ಲು, ಯಾವುದು ಕಾನೂನು ಬೆಂಬಲ ಇದೆ, ಯಾವುದು ಕಾನೂನು ಬೆಂಬಲ ಇಲ್ಲ ಅಂತಕ್ಕಂಥದ್ದು ಭಾಳ ಚೆನ್ನಾಗಿ ಚರ್ಚೆ ಮಾಡಿದ್ದಾರೆ. ಅವರು ಅಂತಿಮವಾಗಿ ಹೇಳ್ತಕ್ಕಂಥದ್ದಿಷ್ಟೇ, ಯಾರ ಹೆಸರಿಗಾದರೂ ನಾಮಿನಿ ಮಾಡಲಿ, ಆ ನಾಮಿನಿ ಅಂತ ಯಾರ ಹೆಸರಿಗೆ ಬರೀತಾರೆ ಅವ್ರ ಅಂತಿಮವಲ್ಲ. ಅವರಿಗೆ ಕಾನೂನುಬದ್ಧ ವಾರಸ್ದಾರಿದ್ದರೆ ಆ ಸಕ್ಸೆಷನ್ ಆ್ಯಕ್ಟ್ ಪ್ರಕಾರ ಅವರ ಆಸ್ತಿಗೆ ಮುಂದುವರಿತಕ್ಕಂಥ ಸಂಬಂಧಿಗಳಿದ್ದರೆ, class one heirs, class one two, class two heirs ಇದ್ದರೆ ಹಿಂದೂಗಳಲ್ಲಿ, ಮತ್ತು ಬೇರೆ ಧರ್ಮೀಯರಿಗೆ ಅವರ ಸಕ್ಸೆಷನ್ ಆ್ಯಕ್ಟ್ ಪ್ರಕಾರ ಆ ಆಸ್ತಿಗೆ ಮುಂದುವರಿತಕ್ಕಂಥ ಯಾರಾದರೂ ವಾರಸ್ದಾರರಿದ್ದರೆ ಆಗ ನಾಮಿನಿ ಕೆಲಸಕ್ಕೆ ಬರೋಲ್ಲ, ನಾಮಿನಿ ಏನು ಉಪಯೋಗ ಇಲ್ಲ, ಅದು ಬರೀ ನಾಮಕಾವಸ್ಥೆ, ಒಂದು ತಾತ್ಕಾಲಿಕ ಅವಧಿಗೆ ಅವರ ಹೆಸರಲ್ಲಿರ್ಬೋದು, ತದನಂತರದಲ್ಲಿ ಅವರ ಹೆಂಡತಿ ಮಕ್ಕಳಿಗೆ ಅದನ್ನು ಮಾಡಬೇಕಾಗತ್ತೆ ಅನ್ನತಕ್ಕಂಥ ಒಂದು ಜಡ್ಜ್ಮೆಂಟನ್ನು ಕೊಟ್ಟಿದೆ. ಇದರಿಂದ ವ್ಯಕ್ತವಾಗ್ತಕ್ಕಂಥದ್ದು ಏನಂದರೆ, ನಾಮಿನಿ ಅಂತ ನಾವು ಯಾವ್ದಾರ ಆಸ್ತಿಗೆ, ಯಾವ್ದಾರ ಒಂದು ಚರ ಆಸ್ತಿಗೆ ಅಥವಾ ಸ್ಥಿರ ಆಸ್ತಿಗೆ ಯಾರನ್ನಾರ ಮಾಡಿದರೆ, ಹೆಸರನ್ನು ಸೂಚಿಸಿದರೆ ಅವರು ಅದರ ಮಾಲೀಕರಾಗೋದಿಲ್ಲ. ಅವರು ತಾತ್ಕಾಲಿಕವಾಗಿ ಅವರನ್ನು ಕೈಯಲ್ಲಿ ಹಿಡ್ಕೊಂಡಿರ್ತಾರೆ, ಅದನ್ನ ಹೊಂದಿರ್ತಾರೆ. ತದನಂತರದಲ್ಲದು ಕಾನೂನುಬದ್ಧ ವಾರಸುದಾರರಿರ್ತಾರೆ, ಅಂದರೆ ಉತ್ತರಾಧಿಕಾರಿಗಳು, ಅವರಿಗೆ ವರ್ಗಾವಣೆ ಆಗಬೇಕು. ಆದ್ದರಿಂದ ಉತ್ತರಾಧಿಕಾರಿ ಕಾಯ್ದೆ ಇದೆಯಲ್ಲ ಪ್ರತಿಯೊಂದು ಧರ್ಮೀಯರಿಗೆ, ಅದು ಇಲ್ಲಿ ಪಿಕ್ಚರಿಗೆ ಬರುತ್ತೆ, ಅದು ಕೆಲಸ ಮಾಡುತ್ತೆ. ಆ ಕಾನೂನಿನಲ್ಲಿ, ಉತ್ತರಾಧಿಕಾರಿ ಕಾನೂನಿನಲ್ಲಿ ಬೇರೆ ಬೇರೆ ಧರ್ಮೀಯರಿಗಿರ್ತ ಧರ್ಮೀಯರಿಗಿರ್ತಕ್ಕಂಥ ಉತ್ತರಾಧಿಕಾರ ಕಾನೂನಿನಲ್ಲಿ ಏನು ಹೇಳಿದೆ, ಯಾರ್ಯಾರು ವಾರಸುದಾರರು ಅಂತ ಅವರು ಆ ಸಂಬಂಧಪಟ್ಟ ಒಂದು ಸೌಲಭ್ಯವನ್ನು, ಹಣವನ್ನು, ಡಿಪಾಸಿಟನ್ನು, ಶೇರನ್ನು, ಇನ್ಶೂರೆನ್ಸ್ ಹಣವನ್ನು ಪಡೆಯೋದಕ್ಕೆ ಅರ್ಹರಾಗಿರ್ತಾರೆ, ನಾಮಿನಿಗಳಲ್ಲ. ನಾಮಿನಿ ಏನು ಮಾಡ್ತೀರಾ, ಅವ್ರಿಗೆ ಯಾವ ಥರದ ಕಾನೂನು ಬೆಂಬಲ ಇಲ್ಲ. ಕಾನೂನು ಬೆಂಬಲ ಇರ್ತಕ್ಕಂಥದ್ದು ಕಾನೂನು ಪ್ರಕಾರ ಒಂದು ಆಸ್ತಿಗೆ ಉತ್ತರಾಧಿಕಾರಿಗಳಾಗ್ತಕ್ಕಂಥ ಹಕ್ಕು ಆ ಒಂದು ವಾರಸುದಾರಿಗಿರುತ್ತೆ ಅನ್ನೋ ಮಾತನ್ನು ಇವತ್ತು ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.